ಈ ಜಗತ್ತಿಗೆ ಏನಾದರೂ ದುಃಖ ಆಗತ್ತೆ ನಿಮಗ? ಹೌದು, ಈ ಜಗತ್ತಿಗೆ ಏನಾಗಬಾರ್ದು. ಬಟ್ ಈ ಜಗತ್ತು ಏನದಲ್ಲ, ಆ ಜಗತ್ತು ಬಂಧನದಾಗಿಲ್ಲ, ನಿಮ್ಗೆ ಬಂಧನದಾಗಿಲ್ಲ, ಅದ್ರ ಬಂಧನದಾಗ ನೀವಿಲ್ಲ. ಬಟ್ ಈ ಸಣ್ಣ ಜಗತ್ತಿನ ಬಂಧನದಾಗ ನೀವದಿರಿ. ನೀವು ತಿಳ್ಕೊಂಡಿರಿ ಬಿಟ್ಟು ಬರೋಕ್ಕಾಗವಲ್ದು, ಬಿಟ್ಟು ಬರೋಕ್ಕಾಗವಲ್ದು ಅಂತ ತಿಳ್ಕೊಂಡಿರಿ. ನಾ ಚಾಲೆಂಜ್ ಕೊಡ್ತೀನಿ, ಹತ್ತು ದಿವಸ ಇಲ್ಲೇ ಇದ್ಬಿಡ್ರಿ, ಹೊಳ್ಳಿ ಹೋಗ್ರಿ. ಮನ್ಯಾಗಿದ್ದವ್ರು ಏನಂತಾರ, ಹತ್ತು ದಿವಸ ಹೋಗಿದ್ದೇನೆ, ಹದಿನೈದು ದಿವಸ ಇದ್ರೆ ನನಗೆ ಯಾವ ಅಂತ. ನೀವು ತಿಳ್ಕೊಂಡಿದ್ದು ಭ್ರಮ. ನಾನು ಇಲ್ಲದೆ ಹೋದ ಜಗತ್ತು ಈ ನನ್ನ ಜಗತ್ತು ಇರೋದಿಲ್ಲ ಅಂತ ತಿಳ್ಕೊಂಡಿರಿ, ನಾನು ಬಿಟ್ಟರೆ ಸಂಸಾರ ನಡೆದಿಲ್ಲ ಅಂತ ತಿಳ್ಕೊಂಡ್ಬಿಟ್ಟಿರಿ. ಇಲ್ರಿ, ಅಕ್ ಸತ್ರ ಅಮಾವಾಸ್ಯೆ ಇರೋದಿಲ್ಲ, ಸತ್ಯ ತಿಳ್ಕೊರಿ. ನಾ ಪದೇ ಪದೇ ಹೇಳ್ತೇನೆ, ಫಸ್ಟ್ ನೀವು, ಫಸ್ಟ್ you are first, ಉಳ್ಕಿದವ್ರು next. ನೀವಿದ್ರೆ ತಾನೇ ಜಗತ್ತು. ಮಗ ಅದನ, ಮಗಳದಾಳ, ಸೊಸಿ ಅದಾಳ, ಮೊಮ್ಮಗಳದಾಳ, ಗಂಡ ಅದಾನ, ಹೆಂಡತಿ ಅದಾನ, ಮಣಿ ಅದ, ಎಲ್ಲ ಅದ. ನೀವೇ ಇಲ್ಲ, ನೀವೇ ಇಲ್ಲ. ಏನ್ ಮಾಡ್ತೀರಿ? ನೀವೇ ಇಲ್ಲದ ಜಗತ್ತು ನಿಮ್ಗೆ ಬೇಕಾ? ನೀವೇ ಇಲ್ಲ ಆ ಜಗತ್ತಿನೊಳಗೆ ಬೇಕಾ ಅಂತ ಜಗತ್ತು? ಯಾಕವ್ವ ನೀವೇ ಇಲ್ಲ ಅಲ್ಲಿ? ಅದಕ್ಕೆ ಮಾಯಾ ಬಂಧನ ಸಿಕ್ಕೊಂಡಿರಿ. ಸಂಸಾರ ಅನ್ನೋದೇ ಮಾಯಾ ಬಜಾರ್. ಮೈಸೂರಾಗ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತೀರಿ, ಸಿಕ್ಕಾಪಟ್ಟೆ ರಶ್ ಇರ್ತದ. ಆ ತಡಿ ಪಾಳೆ ಹಚ್ಚೋಕ್ಕಿಂತ ಮುಂಚೆಗಂತೂ ಶಾಪಿಂಗ್ ಮಾಡಕ್ಕೆ ಹೋಗ್ತೀರಿ. ಶಾಪಿಂಗ್ ಮಾಡ್ಕೊಂತ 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 ಟೈಮ್ ಹೋಗಿದಾಗ ಗೊತ್ತಾಗೋದಿಲ್ಲ, ಎರಡು ಗಂಟೆ ಆಗ್ಬಿಡುತ್ತ. ಮತ್ತೆ ಹೋಗ್ಬೇಕಂತ ಹೋಗಿರಿ, ಕ್ಲೋಸ್. ದೇವತೆಯ ದರ್ಶನ ತಗೊಳಕ್ ಹೋಗಿರ್ತೀರಿ. ಮಾಯಾ ಏನಪ್ಪ, ಶಾಪಿಂಗ್ ಮಾಯಾ. ಬಂಡೋಲ್ ತಗೊಂಡೆ, ಬಳಿ ತಗೊಂಡೆ, ರಿಬ್ಬನ್ ತಗೊಂಡೆ, ಕ್ಲಿಪ್ ತಗೊಂಡೆ, ಇದ್ರಾಗ ಹೋತು ಜೀವನ. ದೇವ್ರ ದರ್ಶನ ಆಗಲಿಲ್ಲ. ಹಂಗೇ ಅದ ನೀವು, ಹಂಗೆ ಅದ ನಿಮ್ದು ಭ್ರಮ, ಭ್ರಮ ಅದ. ಅದಕ್ಕೆ ನಾ ಏನು ಹೇಳ್ತೀನಿ, ನೀ ಎಂದೆಲ್ಲವ ಬಿಟ್ಟು ಬಿಟ್ಟು ಬರಕ್ಕಲ್ಲಿರಿ. ಬದಾಮಿ ಅಂದ್ರೆ ಹೆಂಗೆ ಹೋಗ್ಲಿ ಅಂತ ತಿಳ್ಕೊಂಡಂತಕ್ಕೆ. ಒಮ್ಮೆ ಈ ಜಗತ್ತನ್ನು ಬಿಟ್ಟು ಬಿಟ್ಟು ಬರಕ್ಕಲ್ಲಿರಿ. ಇದೊಂದು ಪಾಠ. ಯಾಕೆ ಅಂದ್ರೆ ಮುಂದೊಮ್ಮೆ ಪರ್ಮನೆಂಟ್ ಬಿಟ್ಟು ಹೋಗ್ಬೇಕಲ್ಲ. ಹಾಂ, ಯಾವಾಗ ಬಿಡ್ತಿರೋ ಗೊತ್ತಿಲ್ಲ. ರೋಡ್ನಾಗ ಬಿಡ್ತಿರೋ, ಕೆರೆ ಬಿಡ್ತಿರೋ, ನದಿಯಾಗ ಬಿಡ್ತಿರೋ, ಆಕ್ಸಿಡೆಂಟ್ನಾಗ ಬಿಡ್ತಿರೋ ಗೊತ್ತಿಲ್ಲ. ಮುಂದೊಮ್ಮೆ ಬಿಟ್ಟು ಹೋಗ್ತದ್ರಿ. ಬಿಟ್ಟು ಹೋಗೋ ಕಾಲಕ್ಕೆ ದುಃಖ ಆಗ್ಬಾರ್ದಲ್ಲ, ಅದಕ್ಕೆ ಬಿಟ್ಟು ಬಿಟ್ಟು ಬರಕ್ಕೆ ಕಲೀರಿ, ಬಿಟ್ಟು ಬಿಟ್ಟು ಬರಕ್ಕೆ ಕಲೀರಿ. ಪ್ರಾಕ್ಟೀಸ್ ಮಾಡ್ರಿ, ಬಿಟ್ಟು ಬಿಟ್ಟು ಬರಕ್ಕೆ ಬರೋದು.
ಮೊದಲ ಮಗನ ಮದುವೆ ಆದ್ರ ಬಿಟ್ಬಿಟ್ಟು ಬರಾಕ್ ಕಲಿತೀವಿ ಅಂತಾರೆ. ಮಗನ ಮದುವೆ ಆತು, ಸೊಸಿ ಬಂದು ಏಯ್ ಅವನ ಮಗಳು ಇವು ಒದ್ದಾಡಕತ್ತೀನಿ, ಇದೊಂದು ಗಂಡು ಮಗು, ಒಂದು ಯಾವ್ದಾರ ಮಗು ಸಾಕಾಗೈತಿ ಅಂತ ಬಿಟ್ಟು ಬಿಟ್ಟು ಬರಕತ್ತೀವಿ. ಮುಂದೆ ಮಗು ಆತು, ಬಾಳ್ಕು ಬಾಳಿಗೆ ಕಾಡ್ತತವ, ಇವು ಎರಡೇ ಏನು ಮಾಡ್ತಾವ, ಮತ್ತೆ ಸಿಕ್ಕೊಂತೀರಿ, ಮತ್ತೆ ಸಿಕ್ಕೊಂತೀರಿ, ಮತ್ತೆ ಸಿಕ್ಕೊಂತೀರಿ, ಬರೋದೇ ಇಲ್ಲ ಬಿಟ್ಬಿಟ್ಟು. ಎಂಥ ಮಾಯಾ, ಎಂಥ ಮಾಯಾ. ಎಷ್ಟು ಮಂದಿ ಸಾಯ್ತಾರಲ್ಲ, ಎಷ್ಟು ಮಂದಿ ಮಣ್ ಕೊಡಕ್ಕೆ ಹೋಗ್ತೀವಿ. ಅದು ಹೆಂಗಿರ್ತಾರ ಅಂಥ ವ್ಯಕ್ತಿ ಹೆಂಗಿರ್ತಾನಪ್ಪ ಅಂದ್ರೆ, ಅವ ಸತ್ನಪ್ಪ ಅಂದ್ರೆ ಮಣಿ ಮೂರ ಬಟ್ಟೆ ಆಗಿರ್ತ ಆಗಿರ್ತದೆ. ಹಂಗೆ ತಿಳ್ಕೊಂಡಿರ್ತಾರೆ ಎಲ್ಲರೂ. ಇವ ಸತ್ರ ಏನಪ್ಪ, ಮನ್ಯಾಗ ಯಾರೂ ಇಲ್ಲ, ದಿಕ್ಕ ಇಲ್ಲ, ಮಣಿ ಸತ್ಯನಾಶ ಆಗುತ್ತೆ ಅಂತ ತಿಳ್ಕೊಂಡಿರ್ತಾರ. ಇದನ್ನ ಮಾಡ್ತಾರ, ಆ ಮನುಷ್ಯ ಸಾಯ್ತಾನ, ಮತ್ತು ಸಾಯಬೇಕಲ್ಲ, ಯಾರಾದ್ರೂ ಸಾಯಬೇಕ. ಸತ್ತಾಗ ಏನಾಗುತ್ತೆ, ದುಃಖ ಬರ್ತದ, ಬುರಾಡ್ಕೊಂಡು ಬುರಾಡ್ಕೊಂಡು ಅಳ್ತಾರ, ಬುರಾಡ್ಕೊಂಡು ಏಟ್ ಅಳ್ತಾರ, ಏಟ್ ಅಳ್ತಾರ. ಮತ್ತ ಹತ್ಕೊಂತ ಹತ್ಕೊಂತ ಕಾಫಿ ಕೊಡ್ತಾರ, ಮತ್ತೆ ಸ್ವರ್ಗಕ್ಕೆ ಕುಡಿತಾರ, ಮತ್ತ ಅಂತ ಹೇಳ್ತಾರ. ಮತ್ ಯಾರೋ ಉಂಡಿ ಕೊಡ್ತಾರ, ಮತ್ತ ಅದ್ ತಿನ್ನೋದು ಆ ಅಂತ ಹೇಳ್ತಾರ. ಸತ್ತಿರಿ ನೀವು, ಬಾಯ ಮಣ್ಣು ಹಾಕೊಂಡು ಹೋಗಿರಿ. ಮಣ್ಣು ಕೊಟ್ಟು ಬರ್ತಾರ, ಮನ್ಯಾಗ ಬರ್ತಾರ, ಯಾರ ಮಾತಾ ಸಂಗ ಆ ಅಂತ ಹೇಳ್ತಾರ. ಮತ್ತ ಸ್ವಲ್ಪ ಕರ್ನಾಟಕ ಮಾಡ್ಯಾರ, ತಿಂತೀರಿ ಅಂತ ಕೇಳ್ತಾರೆ ಅವ್ರಿಗೆ. ಹೊಳ್ಳಿ ಬಂದವರು ಬಾಯಾಗ ಮಣ್ಣು ಹಾಕೊಂಡು ಹೋದ್ರ ಅವರು ಮರ್ತ ಬಿಡ್ತೀರಿ ನಾಲ್ಕ ದಿವ್ಸ ರೀ, ಮತ್ ಯಥಾವತ್ ನಡೆದದ ಬದುಕು. ಹಂಗೆ ನಡ್ದತ್ತು, ಹಂಗೆ ನಡೆಸ್ಯಾರ. ನೀವು ತಿಳ್ಕೊಂಡಿರಿ, ಬಂಧನ ನೀವು ಸಿಕ್ಕೊಂಡಿರಿ, ರೇಷ್ಮೆಗಳು ನೀವಾಗಿರಿ.
ಒಂದು ಇವ್ರು ತಗೋರಿ ಇಬ್ಬರನ್ನ ಅಜ್ಜ
ಸಿಕ್ಕೊಂಡು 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 ಮಾಯಾಜಾಲ ಸಿಕ್ಕೊಂಡಿಟ್ಟಿರಿ, ಒದ್ದಾಡ್ತೀರಿ.
ಹ್ಯಾಂಡಿ ಹ್ಯಾಂಡಿಕ್ಯಾಪ್.
ನೀವು ತಿಳ್ಕೊಂಡಿರಿ ಬಂದಂತ ಸಿಕ್ಕೊಂಡಿನಿ, ಸಿಕ್ಕೊಂಡಿಲ್ಲ, ಅದು ನಿಮ್ಮನ್ನು ಹಿಡ್ಕೊಂಡಿಲ್ಲ.
ಹಾಂ, ಮತ್ತು ಕುಷ್ಟಿ ಕುಷ್ಟಗಿ ಅವ್ರು. ಹಾಂ
ಎಷ್ಟೋ ಯಾರೋ ಅಂತಿದ್ರಂತ, ನಿಜಗುಣ ಶಿವ ಕೇಳಿರ, ನಿಜಗುಣ ಶಿವಯೋಗಿ ಅಂತ ತಿಳ್ಕೊಂಡು ಶರಣರು.
ಹಾಂ, ಕೊಪ್ಪಳ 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 ಕೊಪ್ಪಳ. ಹಾಂ, ಬಂಡಾರ ಶಿವು
ನಿಜಗುಣ ಶಿವಯೋಗಿಗೆ ಒಬ್ಬ ಗುರುಗಳು ಅಂತಿದ್ರಂತ, ನಿಜಗುಣ ನಿನ್ನಲ್ಲಿ ಆಧ್ಯಾತ್ಮ ಭಾಳದಲ್ಲಪ್ಪ, ಯಾಕೆ ಸಿಕ್ಕೊಂಡು ಸಂಸಾರದಾಗ ಒದ್ದಾಡ್ತೀಯಪ್ಪ, ಬಿಟ್ಟು ಬಾರೋ ಪಾರಮಾರ್ಥಿಕ ಲೋಕಕ್ಕೆ
ಗಿರಿ ಕೊಪ್ಪಳ ಕೊಪ್ಪಳದವ್ರನ್ನ ಶ್ರೀನಿವಾಸನ. ಹಾಂ ಹಾಂ, ತಿರುಕೊಪ್ಪ ತಿರುಕೊಪ್ಪ.
ಹಿಂಗಂತಿದ್ರಂತ.
ಹ್ಞೂ,
ಅವ ಅಂತಿದ್ದಂತ ನಿಜಗುಣ ಶಿವಯೋಗಿಗಳು ಮೊಟ್ಟ ಮೊದಲಿಗೆ ಪೂರ್ವಾಶ್ರಮದೊಳಗ, ಗುರುಗಳ ನಾನು ಬಿಟ್ಟು ಬರಕ್ಕೆ ತಯಾರದೇನ್ರಿ, ಆದ್ರೆ ಏನು ಮಾಡೋದು ಏನು ಮಾಡೋದು, ಸಂಸಾರ ನಾನು ಹಿಡ್ಕೊಂಡ್ಬಿಟ್ಟದ್ರಿ, ಬಿಟ್ಟು ಬರಕ ಆಗವಲ್ರಿ ಅಂದಿಲ್ಲ ನೀನು, ಅಂದಿಲ್ಲ.
ಓಕೆ.
ಅದನ್ನ ಅವ ನಿಜಗುಣ ಅಂದಾನವ, ನೀ ಅಂದಿದ್ದನ ಅವ ಅಂದಾನ. ನನಗೂ ಬಿಟ್ಟು ಬರಕ್ ಮನಸ್ಸೈತ್ರಿ, ಬಿಟ್ಟು ಬರಕ್ ಆಗವಲ್ರಿ, ಸಂಸಾರ ನಾನು ಹಿಡ್ಕೊಂಡೈತ್ರಿ ಅಂತಂತಾನ. ಅವಾಗ ಬಾಲೆ ಮಗನ ಅಂದ್ರು ಗುರುಗಳು, ಮುಂದೆ ಏನಾಯ್ತು, ಒಂದು ದಿವಸ ನಿಜಗುಣ ಶಿವಗಳು ವಾಕ್ ವಾಕಿಂಗ್ ಹೊಂಟಿದ್ರು. ಅವಾಗ ಅವ್ರ ಗುರುಗಳು ಒಂದು ಆಲದ ಮರಕ್ಕೆ ತೆಕ್ಕಿ ಬಡ್ಕೊಂಡು ನಿಜಗುಣ ನಿಜಗುಣ ಒದಳ ಹತ್ತಾರ. ಯಾಕ್ರಿ ಗುರುಗಳು, ಈ ಗಿಡ ನಾನು ಹಿಡ್ಕೊಂಡೋಯ್ತು ಓಯಪ್ಪ, ಬಿಡ ಸಾಕು ಬಾರು ಓಯಪ್ಪ ಅಂದ್ರಂತ. ನಿಜಗುಣ ಬಾರೋ ಗಿಡ ಹಿಡ್ಕೊಂಡತ್ತಿ ಅಂತ. ನಿಜಗುಣ ನೋಡ್ತಾರೆ, ಗುರುಗಳ ಅರವತ್ತರ ಮ್ಯಾಗ ಅರಳು ಮರಳು ಅಂತ, ಖರೆ ನಿಮ್ಗೆ ಅರಳು ಮರಳಾಗೈತಿ ಅಂತ. ಯಾಕಲೇ ಅಂತಂದ್ರಂತ. ಗಿಡ ನೀವು ಹಿಡ್ಕೊಂಡಿರಿ, ಗಿಡ ನೀವು ಹಿಡ್ಕೊಂಡಿರಿ, ಗಿಡ ನಾನು ಹಿಡ್ಕೊಂಡಂತಿರಲ್ರಿ, ಏನು ಹುಚ್ಚದ್ರಿ ನೀವು ಅಂತಂತ. ಅದೇ ಮಗನ, ನನಗೆ ಹುಚ್ಚಂತಿಲ್ಲ ಮಗನ, ನಾ ಏನು ಕೇಳಿದೆ ನಿನಗೆ, ಸಂಸಾರ ಬಿಟ್ಟು ಬಾ ಅಂದ್ಯಾ, ಸಂಸಾರ ನಾನು ಹಿಡ್ಕೊಂಡೈತ್ರಿ ಅಂದೆ. ಸಂಸಾರ ನಾನು ಹಿಡ್ಕೊಂಡೈತಿ ಅಂದ್ರೆ ಸಂಸಾರ ನೀ ಹಿಡ್ಕೊಂಡಿಯೋ ಇಲ್ಲ ಅದು ಹಿಡ್ಕೊಂಡತ್ತೋ ಅಂದಂತ. ಚಾಪ್ ಭಾಳ ಬಡ್ದಂಗ ಆತಂತ ಅವ್ರಿಗೆ. ಅಲ್ಲ ಇವನ ಗುರುಗಳು ಈ ನಮೂನೆ ನಮಗೆ ವಿದ್ಯೆ ಕಲಿತಾರ. ಅದಕ್ಕೆ ಹಿಡ್ಕೊಂಡವ್ರು ನೀವು, ಹಿಡ್ಕೊಂಡವ್ರು ನೀವು, ಬಿಡಾಕ್ ಬಂದು ನಿಮಗ ಮನಸ್ಸಿಲ್ಲ, ನಿಮಗ ಮನಸ್ಸಿಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರ ಇಂಥ ಹೊತ್ತಿನಾಗ ಏನು ಅನ್ಬೇಕು ನಿಮಗೆ? ಜಾನ ಮೂರ್ಖರು ಅನ್ಬೇಕಷ್ಟೆ. ಏನ್ ಅನ್ಬೇಕು? ಜಾನ ಮೂರ್ಖರು. ಗೊತ್ತಾಯ್ತಾ? ಸೊ ತಿಳುವಳಿಕೆ ಇರಲಿ. ಒಂದು ಗಾದಿ ಮುಖ, ಒಂದು ಗಾದೆ ಮಾತಿತ್ತು ಇಲ್ಲೇ ಒಂದು, ನಾ ಯಾಕೆ ಇಲ್ಲಿ ಬರ್ಲಿ ಬರ್ರಿ ಬಿಟ್ಟು ಬಿಟ್ಟು ಬರ್ರಿ ಅಂತ ಒಂದೇ ಒಂದು ಮಾತನ್ನ ಹೇಳ್ತೇನೆ ನಿಮಗೆ. ವಾರಣಾಸಿ ಕಾಶಿಗೆ ಹೋಗಿದ್ರಮ್ಮ ಯಾರು? ಅಲ್ಲೊಂದು ಕಾಶಿ ವಿಶ್ವನಾಥ್ ಮಂದಿರದಾಗ ಒಂದು ಬೋರ್ಡ್ ಬರೆದಿದ್ರು, ಅದನ್ನು ನಾವು ಇಲ್ಲಿ ಬರೆದಿದ್ದೀವಿ. ಪದೇ ಪದೇ ಪ್ರತಿಯೊಂದು ನಾ ಲೆಕ್ಚರ್ನಾಗ ಹೇಳ್ತಿರ್ತೀನಿ ಇದನ್ನು. ಏನು ಬರ್ದಿತ್ತಪ್ಪ ಅಂದ್ರೆ, ಜಬ್ ತಕ ಜಿಂದಗಿ ರಹೇಗಿ, ಜಬ್ ತಕ ಜಿಂದಗಿ ರಹೇಗಿ ಫುರ್ಸತ್ ನ ಮಿಲೇಗಿ ಕಾಮ್ ಸೆ, ಜಬ್ ತಕ ಜಿಂದಗಿ ರಹೇಗಿ ಫುರ್ಸತ್ ನ ಮಿಲೇಗಿ ಕಾಮ್ ಸೆ, ಕುಚ್ ಸಮಯ ಐಸಾ ನಿಕಾಲೋ ಯಾರೋ, ಕುಚ್ ಸಮಯ ಐಸಾ ನಿಕಾಲೋ ಯಾರೋ, ರಹನಾ ಸೀಖೋ ಅಪ್ನೆ ಆಪ್ ಸೆ. ಸಾಯಿ ಮಠ ನಿಮಗೆ ದಿನ ಸಿಗುವುದಿಲ್ಲ, ಸವಡ ಸಿಗುವುದಿಲ್ಲ ನಿಮಗೆ. ಅದು ಆತ್, ಇದು ಆತ್, ಅದು ಆತ್, ಇದು ಆತ್, ಸಿಕ್ಕೊಂಡು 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 ನೀವು ಹೆಂಗೆ ಸಿಕ್ಕೊಂಡಿರಪ್ಪ ಅಂದ್ರೆ ನಿಮ್ಮ ಕೂಡ ನೀವು ಇರೋದನ್ನ ಮರೆತು ಬಿಟ್ಟಿರಿ. ನಿಮಗ ದುಃಖದ, ಯಾಕೆ ದುಃಖದಪ್ಪ ಅಂದ್ರೆ ನಿಮ್ಮ ಕೂಡ ನೀವು ಇರೋದನ್ನ ಕಲೀಲಿಲ್ಲ. ಬಿ ವಿತ್ you, ನಿಮ್ಮ ಕೂಡ ನೀವು ಇರೋದನ್ನ ಕಲೀರಿ. ಹೆಂಡತಿ ಕೂಡ ಇರ್ತೀರಿ, ಮಕ್ಕಳು ಕೂಡ ಇರ್ತೀರಿ, ಹಾಸ್ಪಿಟಲ್ ಕೂಡ ಇರ್ತೀರಿ, ಪೇಷಂಟ್ ಕೂಡ ಇರ್ತೀರಿ, ಕ್ಲೈಂಟ್ ಕೂಡ ಇರ್ತೀರಿ. ನಿಮ್ ಕೂಡ ನಿಮ್ಮ ಕೂಡ ಯಾವಾಗಿರೋರು ನೀವು? ನಿಮ್ಮ ಸಂಬಂಧ ನಿಮಗೆಲ್ಲ ಟೈಮ್ ಟೈಮ್ ಇಲ್ಲ, ಟೈಮ್ ಇಲ್ಲ. ಒದ್ದಾಡ್ತಿರಲ್ಲ, ಈಗೇನು ಬಂದಿರಲ್ಲ, ನೀ ಏನು ಬಂದಿಯಲ್ಲ, ನಿನ್ನ ಸಂಬಂಧ ಬಂದಿ, ಇದನ್ನ ತಿಳ್ಕೊ.
ಬದಾಮಿರ ತಿಳ್ಕೊ, ಗುಳೆ ಗುಡ್ಡ ತಿಳ್ಕೊ, ಒಂದು ದಿವಸ ನಿದ್ಗೆಟ್ಟು ಬಂದಿದ್ದರ ತಿಳ್ಕೊ, ನಿನ್ನ ಸಲ ಬಂದೀನಿ ಇದು. ಉಳ್ಕಿದ್ದೆಲ್ಲ ಮಂದಿ ಸಂಬಂಧ ಮಾಡೋದು. ಅದಕ್ಕೆ ನಿಮ್ಮ ಸಂಬಂಧ ಬದುಕೋದು ಕಲೀರಿಪ್ಪ ಮೊದ್ಲು. ನಿಮ್ಮ ಸಂಬಂಧ ಬದುಕ್ತೀರಾ? ಆ ನಿಮ್ಮ ಸಂಬಂಧ ಬದುಕುವುದ್ರೊಳಗೆ ರೇಖಿ ಭಾಳ ಹೆಲ್ಪ್ ಮಾಡ್ತದೆ. ನಿಮ್ಮ ಸಂಬಂಧ ಬದುಕ್ತಿರಲ್ಲ, ರೇಖಿ ಭಾಳ ಹೆಲ್ಪ್ ಮಾಡ್ತದೆ. ಹೆಂಗೆ ಹೆಲ್ಪ್ ಮಾಡ್ತದೆ? ನಿಮ್ಮ ಮನೆಗೆ ಎಷ್ಟು ಅವಘಡಗಳದಾವ ಇವತ್ತು, ಎಷ್ಟು ಎಷ್ಟು ಕೆಟ್ಟದಂದ್ರೆ ನೋಡ್ಲಿಕ್ಕೆ ಭಾಳ ಚಂದ ಅನಿಸ್ತದ ಬದುಕು, ನೋಡ್ಲಿಕ್ಕೆ ಭಾಳ ಚಂದ ಅನಿಸ್ತದ ಬದುಕು, ಒಳಗೆ ಹಂಗಿಲ್ಲ. ದೊಡ್ಡ ದೊಡ್ಡ ಆಫೀಸರ್ ಮನೆಗೆ ಹೋಗ್ತೀನಲ್ಲ ನಾನು ಶಿಷ್ಯರಂತ ತಿಳ್ಕೊಂಡು, ಇಷ್ಟು ಕೆಟ್ಟಿರ್ತಾರ. ಹೇಂತಿ ಗಂಡಗೆ ಬಡ್ಕೊಂತಾಳ, ಹೇಂತಿ ಗಂಡಗೆ ತಿವಿತಾಳ, ಹೇಂತಿ ಗಂಡಗೆ ಏಕಕ್ಷರಲ್ಲಿ ಮಾತಾಡ್ತಾಳ, ಒಂಟಕ್ಷರಲ್ಲೇ ಹೆಂಡ್ತಿ ಹೇಳ್ತೀನಿ. ಬೇಕಾಯ್ತು ಜಗತ್ತಿನೊಳಗೆ ಇವಾಗ ಗಂಡಸಿಗೆ ಇಡೀ ಜಗತ್ತಿಗೆ ಏನೂ ಕಿಮ್ಮತ್ತು ಕೊಡ್ಲಿಕ್ಕಂದ್ರೆ ಅಷ್ಟ ಆತ ನಡೀತೈತೆ. ಮನ್ಯಾಗ ಹೇಂತಿ ಕಿಮ್ಮತ್ತು ಕೊಡ್ಲಿಕ್ಕಂದ್ರೆ ತೊಗೊಂಡು ಏನು ಮಾಡ್ತೀರಿ? ಅಲ್ಲಿಯೂ ಹಂಗನ? ಇದು ಅಲ್ಲ, ಇದು ಜೀವನ ಅಲ್ಲ. ಮನೆ ಅಷ್ಟ ಅನಿಕೇತನ, ಸ್ವರ್ಗ ನಿವಾಸ್ ಹಂಗ ಹಿಂಗಿಟ್ಟಿರ್ತಾರ, ಒಳಗೆ ಥೇಟ್ ನರಕ. ನಿಮ್ಮ ಮನೆ ನರಕ. ಮ್ಯಾಗ ಸಾಫ್ ಮಾಡ್ತೀರಿ, ದಿಕ್ಕಾವಟ್ ಮಾಡ್ತೀರಿ, ಶೋಮಣ್ಣ ಹಾಕಿರಿ, ಶೋಮಣ್ಣಿಗಳು ನೀವು. ಬ್ಯಾಸ್ಟ್ ಮಣಿ, ಹದಿನೆಂಟು ಅಲ್ಸೇಷನ್ ನಾಯಿ, ಒಳಗಿರೋ ಇಬ್ಬರ, ಅವ್ನು ನೋಡ್ಕೊಳಕ್ ಒಂದು ನಾಲ್ಕು ಮಂದಿ ಸಿಕ್ಕೊಂಡು ಬಿಟ್ಟಿರಿ. ಬಿಟ್ಟು ಬರೋಕ್ಕಾಗೋದಿಲ್ಲ. ಮನಿ ಬಿಟ್ಟು ಬರ್ತೀನಿ ರೀ, ನಾಯಿ ಹೆಂಗೆ ಬಿಟ್ಟು ಬರ್ದು? ನಾಯಿ ಬಂಧನ, ನಾಯಿ ಬಂಧನ ಸಿಕ್ಕೊಂಡ್ಬಿಟ್ಟಿರಿ. ಗೊತ್ತಾಯ್ತಾ? ಅದಕ್ಕೆ ನಾ ಹೇಳ್ತೀನಿ, ನೀವು ಚೆನ್ನಾಗಿರ್ರಿ, ನೀವು ಚೆನ್ನಾಗಿರ್ರಿ, ನೀವು ಚೆನ್ನಾಗಿರ್ರಿ. ಅಕಸ್ಮಾತ್ ನಿಮಗೆ ಇವತ್ತು ಲಕ್ವ ಹೊಡೀತು, ಹೊಡಿಬಾರ್ದು ಕರೆ, ಹೊಡೀತು, ನಾನು ಕೈಗಿಲ್ಲಲ್ಲ, ಕೈ ಎತ್ತಾಕ ಬರವಲ್ದು, ಕಾಲು ಎತ್ತಾಕ ಬರವಲ್ದು, ಗಂಡ ಬರ್ತಾನ ನಾಳೆಗೆ ಬರ್ತಾರೆ, ರೊಟ್ಟಿ ಯಾರು ಮಾಡ್ತಾರ ನಮ್ಮ ಮನ್ಯಾಗ ಅಂತ ಕೇಳಿದ್ರೆ ಹಂಗಂತಾರ. ಯಾಕಂದ್ರೆ you are the only person you have to do the kitchen work. ಸತ್ತ ಹೊಕ್ಕಾರ ಅವರು, ನೀವು ಸತ್ರಪ್ಪ ಅಂದ್ರೆ. ಹೌದಾ? ಹಿಂಗದ ದುನಿಯಾ. ಅದಕ್ಕೆ ನೀವೊಬ್ರು ಚಂದ ಇದ್ರೆ ಇಡೀ ಮನೆ ಚಂದ ಇರ್ತೈತಿ ರೀ. ಅದು ನೀವು ಹೆಣ್ಮಕ್ಳು ಇರಲಿ, ಗಂಡ್ಮಕ್ಳು ಇರಲಿ, ನೀವೊಬ್ರು ಚಂದ ಇರ್ರಿ.
ನೀವು ಲೆಕ್ಕ ಹೊಡಿದ ಮಾಡೋರು ಯಾರು ಹೇಳಿ ಬೇಕಾರ? ಯಾರು ಮಾಡ್ತಾರ? ಒಂದು ದಿವ್ಸ ಮಾಡ್ತಾರೆ, ಎರಡು ದಿವ್ಸ ಮಾಡ್ತಾರೆ, ಮೂರು ದಿವ್ಸ ಮಾಡ್ತಾರೆ, ನಾಲ್ಕು ದಿವ್ಸ ಮಾಡ್ತಾರೆ, ಲೊಸ್ಗುಡ್ತಾರೆ ಬರೀ ಅವರು. ಮುಂದೆ ಬರ್ಬರ್ತ ಬ್ಯಾಸರ ಹಾಕಿರಿ ನೀವು, ಬರ್ತಾ ಬರ್ತಾ ಬ್ಯಾಸರ ಹಾಕಿರಿ. ಬೇಕಾದವ್ರು ಇರ್ರಿ ನೀವು ಬೇಕಾರ. ಒಂದು ತಿಂಗಳು ಹೋತು, ಎರಡು ತಿಂಗಳು ಹೋತು, ಮೂರು ತಿಂಗಳು ಹೋತು, ಎಷ್ಟು ಮಂದಿ ಬರ್ತಾರೆ ಇಲ್ಲಿ? ನನಗೊಂದು ಎದೆ ಹೊಡ್ಕೊಂಡು ಸಂಗತಿ ಏನಪ್ಪ ಅಂತಂದ್ರೆ, ಇವತ್ತು ಎಷ್ಟೋ ಮಂದಿ ಕೋಮಕ್ಕೆ ಹೋಗಾಕತ್ಯಾರ. ಕೋಮಾ, ಪ್ರಜ್ಞೆ ಕಳ್ಕೊಂಡು ಮಕ್ಕಳು ಬರ್ತಾರ, ಗುರುಗಳ ನಮ್ಮಪ್ಪ ಮೂರು ತಿಂಗಳಾದ ಕೋಮಕ್ಕೆ ಹೋಗಿ ಹೆಂಗೆ ಮಾಡೋಣ ನಾವು, ಹೆಂಗೆ ಮಾಡ್ಬೇಕು ಮಾಡ್ರಿ ಅಲ್ಲ, ಮತ್ತು ಯಾವಾಗ ಲಘು ಆಗತ್ತಿಲ್ಲ ಅಂತ ಕೇಳ್ತಾರೆ. ದಿನ ಎಂಟು ಸಾವಿರ ಖರ್ಚು ಅದ ರೀ, ದಿನ ಹದಿನೈದು ಸಾವಿರ ಖರ್ಚು ಅದ ರೀ, ಹಿಂಗಾದ್ರೆ ನಾ ಹೆಂಗೆ ಮಾಡ್ಬೇಕ್ರಿ? ಅದು ಸತ್ಯದ, ಮತ್ತೆ ಅದು ಸತ್ಯನ ಅದ. ಮಕ್ಕಳು ಬಂದು ಹೇಳ್ತಾರೆ. ಅದಕ್ಕೆ ಅದಕ್ಕೆ ಕೊಟ್ಟು ಲಘುನ ಗೊಟಕ್ಕ ಮಾಡೋಣ ಕೇಳ್ತಾರೆ. ಹೆಂಗೆ ಅನಿಸ್ಬಾರ್ದು ಹೇಳಿ? ಇದಕ್ಕೆ ಏನಂತೀರಿ? ತಪ್ಪಂತೀರೋ ಒಪ್ಪಂತೀರಿ? ತಪ್ಪಂತೀರೋ ಒಪ್ಪಂತೀರಿ? ಇದಕ್ಕೆ ಕೋಮಾ ಹೋದ ಕೇಸ್ ಭಾಳ ಬರ್ತಾವ. ಇದು ಕನ್ಫ್ಯೂಷನ್ ಮಂದಿಗೆ. ಈಗ ಹೆಂಗೆ ಮಾಡೋದಪ್ಪ ಅಂತಾರ ಅವರು. ಹಿಂಗ ಖರ್ಚು ಹಾಕೊಂತವ್ರು ಮನಿ ಮಾರ್ಬೇಕಾಗತ್ರಿ ಗುರುಗಳ ಅಂತಾರ ಅವರು. ಅವಾಗ ನೀವು ಬ್ಯಾಸರ ಹಾಕಿರಿ. ಅದಕ್ಕೆ ಸಾವಿನ ಟೈಮ್ದೊಳಗೆ ನಿಮ್ಗೆ ಗೊತ್ತಾಗತ್ತೆ ಹಣೆ ಬರ. ಸಾವಿನ ಸಮಯದೊಳಗೆ ಗೊತ್ತಾಗತ್ತೆ ನೀವು ಏನು ಮಾಡಿದ್ದೀರಿ ಅನ್ನೋದು. ಸಾವು ಒಂದಿಲ್ಲ ಒಂದು ದಿವಸ ಬರೋದ, ತಯಾರಾಗಿರ್ರಿ. ಆ ಹೊತ್ತಿನಾಗ ನಿಮ್ಮ ಸ್ಥಿತಿ ಹೆಂಗಿರ್ತದೆ ಲೆಕ್ಕ ಇಡ್ರಿ. ಅದನ್ನು ಗಮನದಲ್ಲಿ ಇಟ್ಕೊಂಡು ಬಾಳೆ ಮಾಡ್ರಿ. ಅದನ್ನು ಗಮನದಲ್ಲಿ ಇಟ್ಕೊಂಡು ಬಾಳೆ ಮಾಡ್ರಿ ನೀವು. ಗೊತ್ತಾ? ಯಾರ ಮನಸ್ಸು ನೋಯಿಸ್ಬೇಡ್ರಿ. ಅದು ಗಂಡಿರಲಿ ಹೆಂಡ್ತಿರ್ಲಿ. ಯಾಕಂದ್ರೆ ಇವತ್ತು ನಿಮ್ಮದು, ನಾಳೆಗೆ ಅವ್ರದ್ದು. ಇವತ್ತು ನಿಮ್ಮದು, ನಾಳೆಗೆ ಅವ್ರದ್ದು. ತೀರಿಸ್ತಾರ ಅವರು. ಈಗ ಎಷ್ಟು ಕಾಡಿರ್ತೀರಿ, ತೀರಿಸ್ತಾರ ಅವರು. ಗೊತ್ತದೇನು? ಸಸ್ತ್ಯಾರಿ ಕಾಡ್ತೀರಿ, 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 ಲೆಕ್ಕ ಇಡ್ತಾರ ಅವರು. ಲೆಕ್ಕ ಇಡ್ತಾರ ಎಷ್ಟು ಕಡಿಳಿಕಿ ಅಂತಕೊಂಡು ಬಡ್ಡಿ ಸಮೇತ ಕಾಡ್ತಾರ ಅವ್ರು ನಿಮ್ಗೆ. ಬಡ್ಡಿ ಸಮೇತ ಕಾಡ್ತಾರ. ಯಾವಾಗ? ನಿಮ್ದು ನಿಂತಾಗ. ಅವಾಗ ಏನು ಮಾಡ್ತೀರಿ? ಪಶ್ಚಾತ್ತಾಪ ಪರ್ವ ಶುರು ಆಗುತ್ತೆ. ಹಂಗಾಗಬಾರ್ದು. ಅದಕ್ಕೆ ಬದುಕು ಗಂಭೀರವಾಗಿ ತೊಗೊಂಡ್ರಿ ಗಂಭೀರವದ, ಲಘುವಾಗಿ ತೊಗೊಂಡ್ರಿ ಲಘುವಾಗಿ ಅದ. ಅದಕ್ಕೆ ಲಘುವಾಗಿ ಬೇಡ, ಅತ್ಯಂತ ಸೀರಿಯಸ್ಸು ಬೇಡ.
ಹ್ಞೂ ಇನ್ ಬಿಟ್ವೀನ್, ಲಘುವಾಗಿ ಬೇಡ, ಸೀರಿಯಸ್ ಬೇಡ, ಇನ್ ಬಿಟ್ವೀನ್. ಇದಕ್ಕೆ ಯೋಗ ಅನ್ನೋದು. ಯೋಗ ಅಂದ್ರೆ ಮತ್ತೇನಲ್ಲ, ಅಲ್ಲೂ ಇಲ್ಲ ಇಲ್ಲೂ ಇಲ್ಲ, ನಡಬರಕ ಗೊತ್ತಾ? ಸೇಫ್ ಪ್ಲೇಸ್ ಎಲ್ಲಪ್ಪ ನಡಬರಕ. ಅದಕ್ಕೆ ನೆನಪಿಡ್ರಿ, ಒಂದ ದಿವಸದಾಗ ಎಲ್ಲ ಆಗೋದಿಲ್ಲ. ಬಂದಿರಿ ಬಂದಿರಿ ಹಿಂಗ ಒಂದು ಮೂರು ದಿವ್ಸ ಬಂದಿದ್ರಪ್ಪ ಅಂದ್ರೆ ಇದ್ರ ಗೊತ್ತಾಕಿದ್ ಮಹಿಮಾ. ಗುರುಗಳ ಬಗ್ಗೆ ಏನೋ ನಿಮ್ಗೆ ಗೊತ್ತಿಲ್ಲ, ಗುರು ಹೇಳಿರ್ಬೇಕು ಖರೆ. ಅರವತ್ತೆರಡು ವರ್ಷ ಆತ್ ನಾ ಕಲ್ಸಾಕತ್ತಿ.
ನೀವು ಎಷ್ಟನೇ ವಯಸ್ಸಿಗೆ ಶುರು ಮಾಡಿದ್ರಿ ಗುರುಗಳೇ?
ಹನ್ನೊಂದನೇ ವಯಸ್ಸಿಗೆ,
ಓ.
ನನ್ನ ಹನ್ನೊಂದನೇ ವಯಸ್ಸಿಗೆ ನನ್ನ ಗೆಳೆಯರಿಗೆ ಕಲ್ಸಕ್ಕೆ ಶುರು ಮಾಡಿದೆ. ಸ್ಕೂಲ್ನಾಗ ನಾನು ಓದ್ತಿದ್ದೆ, ನಮ್ಮಪ್ಪ ನನಗೆ ಕಲಿಸಿದ್ದ, ನನ್ನ ಗುರುಗಳು ನನಗೆ ಕಲಿಸಿದ್ರು, ನಾನು ಕಲಿತದ್ದನ್ನು ಮಾಡ್ತಾ ಇದ್ದೆ. ಅವಾಗ ರಾತ್ರಿ ಚಿಮಣ ಹಿಡ್ಕೊಂಡು ಹೋಗಿದ್ದೀವಿ, ಲೈಟ್ ಇದ್ದಿಲ್ಲ. ಸ್ಕೂಲ್ನಾಗ ನಮ್ಮ ಸರ್ ಕರ್ಕೊಡ್ತಿದ್ರು, ನಶೀನ ನಾಲ್ಕು ಗಂಟೆಗೆ ಹೇಳ್ತಿದ್ದೀವಿ. ನಾನು ಯೋಗ ಸಾಧನ ಮಾಡ್ತಿದ್ದೆ. ನಮ್ಮ ಗುರುಗಳು ನೋಡಿದ್ರು, ಲೇ ನೀ ಒಬ್ಬನ ಮಾಡಬೇಡ ಮಗನ, ಅವ್ರಿಗೂ ಕಲ್ಸಂದ್ರು. ಹಿಂಗೆ ಶುರು ಆಯ್ತು ನಂದು. ನಾ ಏಳನೇತ್ತಿದ್ದೆ, ಮೂರನೇತ್ತ ನಾಲ್ಕನೇತ್ತ ಐದನೇತ್ತವರೆಗೂ ನಾ ಕಲಿಸಿದೆ ಮಕ್ಕಳಿಗೆ. ಶುರು ಆಯಿತು, ಅವ್ರು ಚಲೋ ಅನ್ಸಾಕತ್ತು. ಮತ್ತೆ ಬೇರೆ ಸ್ಕೂಲ್ ಬಂದರು. ಹಿಂಗೆ ನಾ ಗುರು ಆಗಿ ಬಿಟ್ಟಿದ್ದೆ ನನಗೆ ಗೊತ್ತಾಗದಂಗೆ. ನನ್ನ ಹನ್ನೊಂದನೇ ವಯಸ್ಸಿಗೆ ಕಲ್ಸೋಕೆ ಶುರು ಮಾಡೀನಿ. ಅರವತ್ತೆರಡು ವರ್ಷ ಆಯಿತು ನನಗೀಗ. ಎಪ್ಪತ್ತ್ಮೂರು. ನಾಳೆಗೆ ನನ್ನ ಬರ್ತ್ಡೇ ಅದು, ನಾಳೆಗೇನೆ, ಹೌದಾ? ಎಪ್ಪತ್ತ್ಮೂರು ಮುಗಿಸಿ ಎಪ್ಪತ್ನಾಲ್ಕು ಕಾಲಿಡ್ತಾ ಇದ್ದೀನಿ. ಅರವತ್ತೆರಡು ವರ್ಷ ಕಲಿಸಿದ್ದೀನಿ. ಒಂದ ಎರಡ ನಾ ಅದನ್ನು ಎಲ್ಲ ತಿಳ್ಕೊಬೇಕನ್ನೋ ಹುಚ್ಚು ಭಯಂಕರ ಇತ್ತು. ಪದವಿಗಳ ಮೂಲಕ ತಿಳ್ಕೊಂಡೆ, ಅಲ್ಲಿ ಅಡ್ಡಾಡೋದ ಮೂಲಕ ತಿಳ್ಕೊಂಡೆ. ಐದು ಎಮ್ ಎ ಮಾಡಿದೆ, Philosophy, Kannada, Sanskrit, history, psychology. ಅರವತ್ತೊಂಬತ್ತು ಡಿಪ್ಲೊಮಾ, ಎಪ್ಪತ್ತಾರು certificate course, B P D, dance, tailoring, judo, karate ಎಲ್ಲ. ಏನು ಬೇಕು ಹೇಳಿ? ಯಂತ್ರ, ಮಂತ್ರ, ತಂತ್ರ, ಅನೇಕ ಸಾಧನ, ಅನೇಕ ಸಾಧನ, ಅದ್ವಿತೀಯ ಸಾಧನ. ಮುಟ್ಟಿರ್ ಕಮ್ಮಿ ಆಗ್ಬೇಕು, ಒಂದೇನು ಮಾಡಿದ್ರೆ ಸುಮ್ ಕೊಡ್ಬೇಕು, ಒಂದೇನು ಮಾಡಿ ಓಡ್ ಹೋಗ್ಬೇಕು, ಎಲ್ಲ ತಂತ್ರನ ಕಲ್ತಿದೆ ಒಂದು ಕಾಲಕ್ಕೆ. ಅಷ್ಟು ಅದ್ವಿತೀಯ ಜ್ಞಾನ. ಹುರುಪಿತ್ತು, ಹುಮ್ಮಸ್ಸಿತ್ತು, ಯೌವನ ಇತ್ತು, ಬೇಕಾದ್ ಮಾಡ್ಕೊಂಡು ಛಾತಿ ಇತ್ತು, ಸೊಕ್ಕಿತ್ತು ಸ್ವಲ್ಪ ಕಲ್ತಿರೋ ಸೊಕ್ಕಿತ್ತು. ಏಟಿಡ ಈ ಪಿ ಯು ಸಿ ಕಲ್ತರ ಸೊಕ್ಕಿರ್ತದ, ನನಗೆ ಇರಬಾರ್ದನ?
ಹಾಂ, ಆದ್ರೆ ಸಾತ್ವಿಕ ಸ್ವಪ್ನ, ಸಾತ್ವಿಕ ಸ್ವಪ್ನ, ಸಾತ್ವಿಕ ಅಹಂಕಾರ. ಹೌದಾ? ದೇವ್ರು ನನ್ನನ್ನು ಇಷ್ಟು ತಿಳ್ಕೊಂಡ್ ಮಾಡಿದ್ನಲ್ಲ ಅನ್ನೋ ಅಹಂಕಾರ, ದೇವ್ರು ನನಗೆ ಇದೆಲ್ಲ ಮಾಡಿಸಿ ಇದನ್ನೆಲ್ಲ ಮಾಡೋಂಗೆ ಮಾಡಿದ್ನಲ್ಲ ಅನ್ನೋ ಅಹಂಕಾರ ಅಷ್ಟೇ. ದೇವ್ರ ಮುಂದೆ ನಾ ಯಾರು? ದೇವ್ರ ಮುಂದೆ ನಾ ಯಾರು? ಅವನೇ ಮಾಡಿದ್ದಿದ್ದು. ಯಾರಿಂದಲೂ ಹತ್ತು ರೂಪಾಯಿ ಇಸ್ಕೊಂಡಲೇ ಮಾಡಿದ್ದಿದ್ದು, ಅವನೇ ಕೊಟ್ಟಿದ್ದಿದ್ದು, ಅವನೇ ಕೊಟ್ಟ. ಒಪ್ತೀರಿ ಇದನ್ನು? ಹೆಂಗೆ ಕೊಟ್ಟ ಅಂತೀರಿ ನೀವು? ಕೊಟ್ಟ. ದೈವಿ ಚಮತ್ಕಾರ ಇದು. ಇದನ್ನು ಮಾಡಬೇಕಾದ್ರೆ ಸಾಧನೆ ಮಾಡಬೇಕು. ನಾನು ಕನಸು ಕಾಣ್ತಾ ಇದ್ದೆ ಸಣ್ಣವಿದ್ದಾಗ, ನೀವು ಹೆಂಗೆ ಕುಂತು ಹಿಂಗೆ ಕೇಳ್ತಿರಲ್ಲ, ನಾನು ಹಿಂಗೆ ಒಂದು ದಿವಸ ಮತ್ತೊಬ್ಬ ಗುರುಗಳು ಕೇಳ್ತಿದ್ದೆ. ಅವ್ರು ಬಂದು ಒಂದು ಖಾಲಿ ನಮಸ್ಕಾರ ಮಾಡ್ತಿದ್ರು ಮಂದಿ. ನಾ ತಿಳ್ಕೊಂತ ನಾನು ಆಗಬೇಕು, ನಾನು ಆಗಬೇಕು. ಏನಾಗಬೇಕು? ಒಬ್ಬ ಗುರು ಆಗಬೇಕು. ಸಣ್ಣವಿದ್ದಾಗ ಎಂಟತ್ತು ವಯಸ್ಸಿಗೆ ನಾನು ಹಿಂಗೆ ಗುರು ಆಗಬೇಕು. ಕನಸು ಸಾಕಾರ ಆತಲ್ಲ. ಹತ್ತೊಂಬತ್ತು ಲಕ್ಷ ಜನ ಶಿಷ್ಯರದಾರ, ಸಾಕಬೇಕಾ? ಹತ್ತೊಂಬತ್ತು ಲಕ್ಷ ಥ್ರೂ ಔಟ್ ವರ್ಲ್ಡ್, ಹತ್ತಾರು ದೇಶದೊಳಗೆ ಫಾರಿನ್ ಕಂಟ್ರಿ ಒಳಗೆ ಶಿಷ್ಯರದಾರ, ಫಾರಿನ್ ಕಂಟ್ರಿ ಒಳಗೆ ನಮ್ಮದು ಬ್ರಾಂಚಸ್ ಅದಾವ. ಸಾಕಬೇಕ? ಏನು ಕೊಟ್ಟಿಲ್ಲ ದೇವರು? ಎಲ್ಲ ಕೊಟ್ಟ. ಸುಮ್ಮನೆ ಸಿಕ್ಕಿದ್ದಲ್ಲ ಇದು. ಸಾಧನಾ, ಸಾಧನಾ, ಸಾಧನಾ. ಹಿಮಾಲಯದ ಹದಿನಾರು ವರ್ಷ, ಓಶನ್ ಕೂಡ ಒಂಬತ್ತು ವರ್ಷ ಇದ್ದುಕೊಂಡು ಐದು ಸಾವಿರ ಆರುನೂರು ಕ್ಯಾಂಪ್, ಇಷ್ಟೆಲ್ಲ ಡಿಗ್ರಿ ಹೆಂಗೆ ಶಕ್ಯದ? ನನಗೆ ಆಶ್ಚರ್ಯ ಅನಿಸುತ್ತೆ, ಹೆಂಗೆ ಮಾಡಿದೆ ಅಂತ ತಿಳ್ಕೊಂಡು. ನಿಮಗೆ ಬಿಡ್ರಿ, ನನಗೆ ಆಶ್ಚರ್ಯ ಅನಿಸುತ್ತೆ. ಇದೆಲ್ಲ ದೇವ್ರು ಮಾಡಿಸಿದ್ದು. ಬದುಕು ಸಾರ್ಥಕ ಆತ ಅನಿಸುತ್ತೆ. ಅದು ನಿಮ್ಮಲ್ಲಿ ಬರಬೇಕದು ಅಷ್ಟೇ, ನಿಮಗೂ ಬರಬೇಕದು. ಬದುಕು ಸಾರ್ಥಕ ಆಗಬೇಕು. ನೂರ ಸಾವಿರಾರು ಕುರಿಗಳು ಆ ಅಂದ್ಕೊಂಡು ಅಡ್ಡಾಡ್ತಾವು, ಬ್ಯಾ ಅಂದ್ಕೊಂಡು ಅಡ್ಡಾಡಿ ಸತ್ತು ಹೋಕ್ಕವ, ಕಟ್ಕನ ಕೈ ಸಿಕ್ಕು. ಹಂಗಾಗಬಾರ್ದು ಬದುಕು. ಛಾಪ್ ಮೂಡಿಸ್ಬೇಕು. ನೀವು ಬಂದಿದ್ದೀವಿ ಅನ್ನೋ ಛಾಪ್ ಮೂಡಿಸ್ಬೇಕು. ಈ ಜಗತ್ತಿನಾಗ ನಾವು ಇದ್ದೀವಿ ಅನ್ನೋ ಛಾಪ್ ಮೂಡಿಸ್ಬೇಕು. ಮೂಡಿಸ್ತೀರಾ? ಹೆಂಗೆ ಮೂಡಿಸ್ತೀರಿ? ಹೆಂಗೆ ಮೂಡಿಸೋರು ನೀವು? ಬರೇ ಮತ್ತೊಬ್ಬರ ಲಗ್ನದಾಗ ಹಿಂಗೆ ಹಣಿಕೆ ಹಾಕಿರ್ತೀರಿ, ಒಂದು ಫೋಟೋ ಬಂತ ಅದ್ರಾಗ. ಮುಂದೆ ನೀವು ಸತ್ರಪ್ಪ ಹುಡುಕ್ಯಾರ ಹುಡ್ತಾರೆ ಇರ್ತಾರ, ಫೋಟೋನೇ ಇಲ್ಲ. ಏ ಮೊನ್ನೆ ಅವ್ರ ಮದುವೆಗೆ ಹೋಗಿದ್ರು ಅಪ್ಪ ಅಂತ ನೋಡ್ತಾರೆ, ಹಿಂಗೆ ಮಾಡಿದ್ದ, ಅದ ಒಂದ ಶಾಪ್. ನೀವು ಜಗತ್ತನ್ನೇ ಬಿಟ್ಟು ಹೋಗಿದ್ದಂದ್ರೆ ನಿಮ್ಮದೊಂದು ಫೋಟೋ, ಮತ್ತೇನು ಬಿಟ್ರಿ, ಮತ್ತೇನು ಬಿಟ್ರಿ? ಯಾರೇನು ನೆನಪಿರ್ತೀರಿ ನೀವು? ನಿಮ್ಮ ಮಕ್ಕಳು ಮರಿತಾರ, ಮೊಮ್ಮಕ್ಕಳು ಮರಿತಾರ, ಮರಿ ಮೊಮ್ಮಕ್ಕಳ ಹತ್ರ ಕೇಳೋದೇ ಇಲ್ಲ. ಗಾಂಧಿಯನ್ನು ಯಾರು ಮ ನೆನಪಿಟ್ಟಾರ? ನೆಹರೂನ ಯಾರು ನೆನಪಿಟ್ಟಾರ? ಯಾರು ನೆನಪಿಟ್ಟಾರ? ಈಗ ಮರ್ತಾರ. ಮುಂದೊಮ್ಮೆ ಎಲ್ಲರೂ ಹಿಂಗೆ ಮರಿತಾರ.
ಇವತ್ತ ಇವತ್ತ ನಗಣ್ಯ ಅಗಣ್ಯ ಅಂತಾರ, ಅಗಣಿತ ಗುಣಗಾನ ಮಾಡ್ತಾರ, ಮುಂದೊಮ್ಮೆ ಮರಿತಾರ. ಆದ್ರೆ ನೀವು ಮರಿಲಾರ್ದಂಥ ಛಾಪ್ ಮೂಡಿಸ್ಬೇಕು. ಅದಕ್ಕೆ ಸುಮ್ಮನೆ ಏನು ಮಾಡಬೇಕಾಗಿಲ್ಲ, ಯೋಗ ಸಾಧನ ಮಾಡ್ರಿ, ಮತ್ತೊಬ್ರಿಗೆ ಕಷ್ಟ ಕೊಡಬೇಡ್ರಿ, ಮತ್ತೊಬ್ರಿಗೆ ಕಣ್ಣ ನೀರು ತರಿಸ್ಬೇಡ್ರಿ, ಕಣ್ಣ ನೀರು ತರಿಸ್ಬೇಡ್ರಿ. ಪಾಪ ಅಂದ್ರೆ ಏನು? ಪಾಪಾಯ ಪರಪೀಡನಾಯ ಪುಣ್ಯಾಯ ಪರೋಪಕಾರಾಯ. ಮತ್ತೊಬ್ರು ಕಣ್ಣ ನೀರು ತರಿಸ್ದಂಗೆ ಬಾಳೆ ಮಾಡ್ರಿ, ಇಷ್ಟ ಸಾಕು. ನಿಮ್ಮ ಕಡೆದು ಕೆಟ್ಟ ಒಳ್ಳೇದು ಮಾಡ್ಲಿಕ್ಕೆ ಆಗದಿದ್ರೆ ಕೆಟ್ಟದ್ದು ಮಾಡಕ್ ಹೋಗ್ಬ್ಯಾಡ್ರಿ. ಯಾಕವಾ ನಿಮ್ಮ ಕಡೆದು ಒಳ್ಳೇದು ಮಾಡಕ್ ತಾಕತ್ತಿಲ್ಲ ಅಂತೀರಲ್ಲ, ಕೆಟ್ಟದ್ದು ಮಾಡೋದು ಬಿಟ್ಬಿಡ್ರಲ್ಲ. ಗಂಡಗೆ ತ್ರಾಸ ಕೊಡಬೇಡ್ರಿ, ಸೊಸಿಗೆ ತ್ರಾಸ ಕೊಡಬೇಡ್ರಿ, ಮಕ್ಕಳಿಗೆ ತ್ರಾಸ ಕೊಡಬೇಡ್ರಿ, ನೆರೆ ಹೊರೆಗೆ ತ್ರಾಸ ಕೊಡಬೇಡ್ರಿ, ತ್ರಾಸ ಕೊಡಬೇಡ್ರಿ ಯಾರಿಗೂ. ಅವಾಗ ನೀವು ನಿರ್ಲಿಪ್ತ ಆಗ್ತೀರಿ, ಅವಾಗ ನಿಮ್ಮ ಬದುಕು ಶ್ರೇಷ್ಠ ಆಗುತ್ತೆ ಅಂತ ಬದುಕನ್ನು ನಡೆಸ್ರಿ ಅನ್ನೋ ಸಂದೇಶ ಕೊಟ್ಟು ನಿಮಗೆ ಏನಾದರೂ ಪ್ರಶ್ನೆಗಳಿದ್ರೆ ಕೇಳಿ. ಈಗ ರೇಖಿ ಸಾಧನೆ ಮಾಡ್ಕೊಂಡ್ರಿ. ಫಸ್ಟಿಗೆ ನೀವು ಸಾಧನ ಶುರು ಮಾಡ್ಬೇಕಾದ್ರೆ ಎಲ್ಲರೂ ಲಕ್ಷ್ಯ ಕೊಟ್ಟು ಕೇಳಿ.